ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಒಂದು ಮನೆಯಲ್ಲಿ ಒಬ್ಬ ಹೆಣ್ಮಗಳು ಆಕಳನ್ನು ಸಾಕಿರ್ತಾಳ. ಆ ಆಕಳಿಗೆ ಬೆಳಗ್ಗೆ ಎದ್ದು ಕಾಲು ತೊಳೆದು ಪೂಜೆ ಮಾಡಿ ನಮಸ್ಕಾರ ಮಾಡಿ, ನೀನು ನಮ್ಮ ಮನೆಗೆ ಜೀವ ಕೊಟ್ಟವಳಮ್ಮ, ಯಾವಾಗಿದ್ರು ನಿನ್ನ ಅನುಗ್ರಹ ನಮ್ಮ ಮೇಲೆ ಇರ್ಬೇಕಂತಿರ್ತಾಳ. ಮತ್ತು ಆಕಳ ಬಿಡ್ತಾಳ. ಆಕಳ ಬಿಟ್ಟು ಅದನ್ನ ಕಾಯಕ್ಕೆ ಯಾರು ಹೋಗ್ತಿರಂಗಿಲ್ಲ ಹಿಂದ. ಆ ತಾನ ಒಂದ ಹೋಗಿ ಯಾರ್ದೋ ಹೊಲಕ್ಕೆ ಹೋಗಿ ಮೇಯ್ದು ಒಂದ್ ದಿನ ಮೇಯ್ತತಿ ಹೊಟ್ಟೆ ತುಂಬ, ಒಂದಿನ ಹೊಟ್ಟೆ ತುಂಬ ಮೇಯ್ತಿರಂಗಿಲ್ಲ. ಒಂದೊಂದ್ ದಿನ ಯಾರ್ದಾರ ಹೊಲಕ್ಕೆ ಹೋಗಿ ಮೇಯಾಕತ್ತಿತ್ತು ಅಂತಂದ್ರೆ ಹೊಲದ ಮಾಲಕರು ಬಂದು ಅದನ್ನ ಬಡಿತಿದ್ರು. ಅದು ಅರ್ಧಂಬರ್ಧ ಹೊಟ್ಟೆ ತಿಂದು ಹೊಳ್ಳಿ ಬರ್ತಿತ್ತು. ಬಂದ ತಕ್ಷಣ ಆ ಹೆಣ್ಮಗಳು, ಆ ಮನೆ ಹೆಣ್ಮಗಳು ಮತ್ತೆ ಅದೇ ರೀತಿಯಾಗಿ ಕಾಲು ತೊಳೆದು ಅದಕ್ಕೆ ನಮ್ಮ ಪೂಜೆ ಮಾಡಿ ನಮಸ್ಕಾರ ಮಾಡಿ, ನಿನ್ನಿಂದ ನಮ್ಮ ಮನೆ ನಡ್ಯಾಕತೈತಮ್ಮ, ನಮ್ಮನ್ನ ಕಾಪಾಡಮ್ಮ ಅಂಥೇಳಿ ಹಾಲು ಕರ್ಕೋತಿರ್ತಾಳ. ಇದು ದಿನ ಇಡೀ ಆಗ್ತಾ ಇರ್ತೈತಿ. ಒಂದ್ಸಲ ಏನಾಗ್ತತಿ, ಹಿಂಗ ಬೆಳಿಗ್ಗೆ ಎದ್ದು ಪೂಜೆ ಮಾಡಿ ನಮಸ್ಕಾರ ಮಾಡಿ ಆಕಳನ್ನ ಬಿಟ್ಟು ಕಳಿಸ್ತಾಳ. ಬಿಟ್ಟು ಕಳಿಸಿದಾಗ ಆಕಳು ಹೋಗ್ತಾ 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 ಹೋದಂಗ ಲಾಸ್ಟಿಗೆ ಊರ್ ದಾಟಿ ಒಂದು ಕಾಡಿನೊಳಗ ಪ್ರವೇಶ ಮಾಡ್ತತಿ. ಅಲ್ಲಿ ಸಾಕಷ್ಟು ಹುಲ್ಲಿರ್ತತಿ, ಎಷ್ಟು ಬೇಕೋ ಮನಸ್ಸೋ ಇಚ್ಛೆ ಮೇಯ್ತತಿ. ಮೇದು ವಾಪಸ್ ಮನೆಗೆ ಬರೋ ಟೈಮಿಗೆ ಮನೆಗೆ ಬರ್ತತಿ. ಬಂದು ಬಂದ ತಕ್ಷಣನೇ ಆ ಹೆಣ್ಮಗಳು ಮತ್ತೆ ಕಾಲು ತೊಳೆದು ನಮಸ್ಕಾರ ಮಾಡಿ ಹಾಲು ಹಿಂಡ್ಕೋತಾಳ. ಇವತ್ತಿಗೆ ಏನಾಗ್ತದ ಅಂತಂದ್ರೆ ಒಂದೆರಡು ಲೀಟರ್ ಹಾಲು ಹೆಚ್ಚಿಗೆ ಕೊಡ್ತತ ಆಕಳ. ಹಿಂಡ್ಕೊಂಡ ತಕ್ಷಣ ಆಕಿ ಖುಷಿಯಾಗಿ ಏನ್ ಮಾಡ್ತಾಳ ಅಂತಂದ್ರ ಮತ್ತೊಂದು ನಮಸ್ಕಾರವನ್ನ ಮಾಡ್ತಾಳ ಮಾಡ್ತಾಳು. ಮರುದಿನ ಬೆಳಿಗ್ಗೆ ಮತ್ತೆ ಎದ್ದು ಯಥಾ ರೀತಿ ಕಾಲು ತೊಳೆದು ಪೂಜೆ ಮಾಡಿ ನಮಸ್ಕಾರ ಮಾಡಿ ಆಕಳನ್ನ ಬಿಟ್ಟು ಕಳಿಸ್ತಾಳು. ಹುಲ್ಲು ಇಂಥ ಜಾಗದಾಗ ಸಿಗ್ತತಿ ಅಂತ ಆಕಳಿಗೆ ಗೊತ್ತಾಗಿರ್ತತಲ್ಲ, ಹೋಗ್ತತಿ. ಹೋಗಿ ಮೇಯ್ತಿರ್ತತಿ. ಮೇಯ್ತಿರ್ಬೇಕಾದ್ರ ಆ ಅಲ್ಲಿರ್ತಕ್ಕಂಥ ಕಾಡಿನ ಹಸುಗೂ ಮತ್ತೆ ಇಲ್ಲಿ ಈ ಊರಿನ ಆಕಳಿಗೂ ಏನಾಗ್ತತಿ, ಫ್ರೆಂಡ್ಶಿಪ್ ಬೆಳಿತತಿ. ಫ್ರೆಂಡ್ಶಿಪ್ ಬೆಳೆದು ನೀ ಯಾರು ಏನು, ಇಷ್ಟು ದಿನ ನೀನ್ ನೋಡಿಲ್ಲ, ಇಲ್ಲಿ ಹೆಂಗ್ ಬಂದಿ ಅಂತ ಕಾಡಿನಾಗಿರ್ತಕ್ಕಂಥ ಆಕಳ ಈ ಊರಿನ ಆಕಳಿಗೆ ಕೇಳಿದಾಗ ಎಲ್ಲ ತನ್ನ ಹೇಳ್ತತ, ತನ್ನ ವೃತ್ತಾಂತವನ್ನ ಹೇಳ್ಕೊತತಿ. ಹೇಳ್ಕೊಂಡಾಗ ಅದಕ್ಕೆ ಅದು ಕಾಡಿನ ಹಸು ಅಂತತಿ, ನೀ ಅಷ್ಟು ತ್ರಾಸ ತಗೊಂಡು ಮನಿಗೆ ಹೋಗಿ ಅವ್ರು ಮೇಸಾಕ್ ಬರಂಗಿಲ್ಲ, ಅವ್ರು ನಿನಗೊಂದು ಹಿಡಿ ಹುಲ್ಲು ಹಾಕಂಗಿಲ್ಲ, ಅವ್ರು ನಿನಗೇನೂ ಮಾಡಂಗಿಲ್ಲ, ಆದ್ರೂ ಅವ್ರ ಮನೆಗೆ ಹೋಗಿದ್ದೇನ್ ಕೆಲ್ಸ ಐತಿ, ನೀ ಇಲ್ಲೇ ಇದ್ಬಿಡು, ಆರಾಮ್ ಮೇಯ್ಕೊಂಡ ನಿನಗೆ ಎಷ್ಟು ಬೇಕಷ್ಟು ತಿನ್ನು, ಎಷ್ಟು ಬೇಕಷ್ಟು ಮಲ್ಕೋ, ಎಷ್ಟು ಬೇಕಷ್ಟು ನೀ ಬೇಕಾದಂಗೆ ಅಡ್ಡಾಡ್ಬೋದು, ಇಲ್ಲಿ ಯಾರು ನೀನು ಬೈಯೋರು ಇರಂಗಿಲ್ಲ, ಯಾರಾದ್ರು ಹೊಲಕ್ಕೆ ಹೋದಿ ಅಂತಂದ್ರೆ ಕಟ್ಟಿ ಬಡಿಯೋರು ಇರಂಗಿಲ್ಲ, ಅರ್ಧಂಬರ್ಧ ಊಟ ತನ್ನೋ ಸಂಗತಿ ಇರಂಗಿಲ್ಲ, ನೀ ಆರಾಮ್ಸೆ ಇರ್ಬೋದ್ಲ ಅಂತ ಹೇಳಿ ಕಾಡಿನ ಆಕಳ ಏನ್ ಮಾಡ್ತತಿ ಅಂತಂದ್ರೆ ಈ ಊರಿನ ಆಕಳಿಗೆ ಹೇಳಿದಾಗ ಆ ಆಕಳ ಒಂದ್ ಮಾತು ಹೇಳ್ತತಿ, ನನಗ್ ನಮ್ಮ ಮನೆಯವರು ಹುಲ್ಲು ಹಾಕಂಗಿಲ್ಲ ನಿಜ, ನನ್ನ ಬಗ್ಗೆ ಕೇರ್ ಮಾಡಂಗಿಲ್ಲ ನಿಜ, ನನ್ನ ಬಗ್ಗೆ ದನ ದಿನ ಬಂದು ನನ್ನ ಮೇಯ್ಸ್ಕೊಂಡು ಹೋಗಂಗಿಲ್ಲ ನಿಜ, ಆದ್ರ ಪ್ರತಿನಿತ್ಯ ನನ್ನ ಸಾಕುವಂತ ಹೆಣ್ಮಗಳು ಏನ್ ಮಾಡ್ತಾಳ ಅಂತಂದ್ರ ನನ್ನ ಕಾಲ್ ತೊಳೆದು ನಮಸ್ಕಾರ ಮಾಡಿ ಪೂಜೆ ಮಾಡಿ ನಿನ್ನಿಂದ ನಾವು ಬದುಕಾಕತ್ತೀವಮ್ಮ, ನಿನ್ನ ಅನುಗ್ರಹ ನನ್ನ ಮೇಲೆ ಇರ್ಲಿ ಅಂಥೇಳಿ ಪ್ರತಿದಿನ ಆಕಿ ಮಾತಾಡ್ತಾಳಲ್ಲ. ಆಕಿ ಮಾತಾಡುವಂತ ಆ ಎರಡ ಮಾತಿಗೆ ಏನಾಗ್ತದ, ನನ್ನ ಮನಸ್ಸಿನಾಗ ಇರ್ತಕ್ಕಂಥ ನೋವು, ನನ್ನ ಅರ್ಧಂಬರ್ಧ ತುಂಬಿರ್ತಕ್ಕಂಥ ಹೊಟ್ಟಿ ಎಲ್ಲನೂ ಕೂಡ ನನಗೆ ಯಾವ್ದು ನೆನಪಿಗೆ ಬರಂಗಿಲ್ಲ. ಆಕಿ ಮಾತು ಕೇಳಾಕ ನನಗೆ ಭಾಳ ಖುಷಿ ಆಗ್ತತಿ, ಆಕಿ ಮಾತಿಂದ ನನ್ನ ಮನಸ್ಸು ತುಂಬಿ ಬರ್ತತಿ ಅಂತ ಆ ಆಕಳ ಏನ್ ಮಾಡ್ತತಿ, ಕಾಡಿನ ಆಕಳಿ ಹೇಳ್ತತಿ. ಆದ್ರೆ ಇದು ಏನ್ ಹೇಳ್ತು ಅಂತ ಆ ಕಾಡಿನ ಆಕಳಿಗೆ ಅರ್ಥ ಆಗಂಗಿಲ್ಲ. ಆದ್ರೆ ಬತ್ತು ಬಂದು ಏನ್ ಮಾಡ್ತತಿ ಅದು, ಮತ್ ಸಾಯಂಕಾಲ ಬಂದು ಹಾಲು ಕೊಡ್ತತಿ. ಇದು ಒಂದು ಕತಿ ಆಯ್ತು ಅಂತಂದ್ರ ಇದ್ರಲ್ಲಿ ಇರ್ತಕ್ಕಂಥ ಅಂಶ ಏನು, ಇದು ನಮ್ ಜೀವನಕ್ಕ ಹೆಂಗ ನಾವು ಅಪ್ಲೈ ಮಾಡ್ಕೋಬೇಕ್ರಿ ಅಂತಂದ್ರ, ನಿಜ ನಮ್ಮ ಹತ್ರ ಕೊಡಾಕೇನು ಇಲ್ಲ, ನಮ್ಮ ಹತ್ರ ಸಹಾಯ ಮಾಡಕ್ ಏನೂ ಇಲ್ಲ, ನಾವು ಅವ್ರ ಬಗ್ಗೆ ಕಾಳಜಿ ಮಾಡುವಷ್ಟು ಹತ್ರ ಇಲ್ಲ, ನಾವು ಅವ್ರನ್ನ ಕರ್ಕೊಂಡು ಹೋಗಿ ತೋರ್ಸುವಷ್ಟು ಇದ್ದವ್ರಿಲ್ಲ, ಏನೂ ಇಲ್ಲ, ಪರವಾಗಿಲ್ಲ. ಆದ್ರ ನೀವು ಚಂದಿರಿ, ನಿಮ್ಮಿಂದ ನಾವು ಚಂದ ಇರ್ತೀವಂತಹ ಇರ್ತೀವಿ ಅನ್ನುವಂತಹ ಕೆಲವು ಮಾತುಗಳಿಗೇನು ಬರ ಇಲ್ಲಲ್ಲ. ಇದೇ ಒಂದು ವಿಷಯ ಇಟ್ಕೊಂಡ್ ನಾ ಹಿಂದೊಂದ್ಸರಿ ಹೇಳಿದ್ದು ನಿಮ್ಗ, ಏನೇ ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಸಿರ ಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿರ್ದರೊಂದು ಗುಣವಿಲ್ಲದಿರ್ದೊಡೆ ಕೆಡಹಿ ಮೂಗ ಕೊಯ್ವ ಮಾಣ್ಬನೆ ಕೂಡಲ ಸಂಗಮ ದೇವ ಅನ್ನುವಂತಹ ಬಸವಣ್ಣನವರ ವಚನವನ್ನ ಕುರಿತು ನಾ ಈ ಹಿಂದೆ ವಿಡಿಯೋ ಮಾಡಿದ್ದೀನಿ. ಇದು ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಷಯ. ಯಾಕಂತಂದ್ರ ಎಲ್ಲಾರು ಕೊಡಬೇಕು, ಎಲ್ಲಾರು ಬಂದು ವಿಚಾರಿಸ್ಕೊಳ್ಳೇಬೇಕು, ಎಲ್ಲಾರು ನಿಂತು ನಮ್ ಜೊತೆಗೆ ನಿಂತು, ಎಲ್ಲ ನಮ್ಮ ಪ್ರತಿ ಹೆಜ್ಜೆಗೂ ನಮ್ ಜೊತೆಯಾಗಿ ನಿಂತು ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಏರುಪೇರುಗಳನ್ನ ಗಮನಿಸ್ತಾ ಇದ್ದು, ಅವಾಗಿಂದ ಅವಾಗ ಕರೆಕ್ಷನ್ ಮಾಡ್ಕೊಂತ ಇದ್ದು, ಅಥವಾ ಒಂದಿಷ್ಟು ದುಡ್ಡು ಕೊಡ್ಬೇಕು, ಒಂದಿಷ್ಟು ನಮಗೋಸ್ಕರ ಒಂದಿಷ್ಟು ಆಸ್ತಿಯನ್ನ ಮಾಡಿಡ್ಬೇಕು, ಅಥವಾ ನಮ್ಗೆ ಅಂತ ಒಂದ್ ಸ್ವಲ್ಪ ಏನಾದ್ರೂ ಎತ್ತಿಟ್ಟವ್ರು ದಿನಂಪ್ರತಿ ನಮಗ್ ಕೊಡ್ಬೇಕು ಅನ್ನುವಂತಹ ರೂಲ್ಸ್ ಎಲ್ಲೂ ಇಲ್ಲ. ಯಾರಾದ್ರೂ ಮೊದಲು ನಮ್ಮಿಂದ ಏನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಾರ ಅಂತಂದ್ರ ನಮ್ಮಿಂದ ಎರಡು ಚಂದನ ಮಾತುಗಳು, ಒಳ್ಳೆಯ ಮಾತುಗಳು. ಯಾವ ರೀತಿ ಮಾತಾಡ್ಬೇಕು, ನಮ್ಮ ಮಾತು ಕೇಳಿದ ತಕ್ಷಣ ಅವ್ರ ಮನ್ಸಲ್ಲಿರ್ತಕ್ಕಂಥ ನೋವು ಕಮ್ಮಿ ಆಗ್ಬೇಕು. ಅಥವಾ ನಮ್ಮ ಮಾತು ಕೇಳಿದ ತಕ್ಷಣ ಓ ಇವರಿಗೂ ನಮಗೂ ಏನೋ ಬಾಂಧವ್ಯ ಐತಿ, ನನ್ ಮನಸ್ಸೊಳಗಿಂತ ಬೇಜಾರೈತಿ, ನಾ ಇದನ್ನ ಹೇಳ್ಕೊಂಡ್ರೆ ಇವ್ರು ಕೇಳಬಹುದೇನೋ ಅನ್ನುವಂತಹ ಒಂದು ಮನೋಭಾವನೆ ನಮ್ಮ ಎದುರಿಗಿರೋರ್ ಮನಸ್ಸಲ್ಲಿ ಹುಟ್ಟಬೇಕೇ ವಿನಃ ಅದು ಬಿಟ್ಟು ನಾವು ಕೊಡಂಗೂ ಇಲ್ಲ, ಅದ್ರ ಮಾತಾಡೋ ಅವಶ್ಯಕತೆ ಏನೈತಿ ಅಂತ ಮಾತಿಗೆ ನಾವು ಬರವನ್ನ ನಮಗ್ ತಂದು ಇಟ್ಕೋಬಾರ್ದು. ಯಾಕಂತಂದ್ರ ನಾವು ಇವತ್ತು ಎಷ್ಟು ಒಳ್ಳೆಯ ಮಾತುಗಳನ್ನ, ಎಷ್ಟು ಚಂದದ ಮಾತುಗಳನ್ನ ಇನ್ನೊಬ್ರಿಗೆ ಕೊಡ್ತೀವೋ ಅಷ್ಟೇ ರೀತಿಯಾಗಿ ಒಳ್ಳೆಯ ಮಾತುಗಳು, ಚಂದದ ಮಾತುಗಳು, ಕಾಳಜಿಪರ ಮಾತುಗಳು ನಮಗೆ ಇನ್ನೊಬ್ರಿಂದ ನಮಗ್ ಬರ್ತಾವ್. ಇಲ್ಲ ನಾವ್ ಯಾರಿಗೂ ನಮ್ಮದೇ ಆದ ಏನೂ ಕೊಡ್ಲೇ ಇಲ್ಲ ಅಂತಂದ್ರ ಇನ್ನೊಬ್ರಿಂದ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡೋದು ಏನಾಗ್ತದ್ರಿ ಅಂತಂದ್ರ ಕೆಲವೊಂದ್ಸಲ ತಪ್ಪು ಅನಿಸ್ತದ. ಯಾಕಂತಂದ್ರ ನಮ್ಮಲ್ಲಿ ಮನಿ ಒಳಗ್ ಮಕ್ಳು ಇರ್ತಾವ್, ಆ ಮಕ್ಳು ಒಂದೊಂದ್ಸಲಿ ಬಡದ್ರ ಕೇಳಲ್ಲ, ಬೈದ್ರ ಕೇಳಂಗಿಲ್ಲ, ನಿನಗ ನೀ ಹೇಳಿದ್ ಮಾತ್ ಕೇಳ್ತಿಲ್ಲ, ನೀ ಹೇಳಿದ್ ಮಾತ್ ಕೇಳ್ತಿಲ್ಲ ಅಂತ ಗದರಿಸಿದ್ರ ಕೇಳಂಗಿಲ್ಲ. ಆದ್ರೆ ಕೆಲವೊಂದ್ಸಲಿ ಹಂಗ್ ಮಾಡ್ಬೇಡಪ್ಪ, ಅದು ಒಳ್ಳೇದಲ್ಲ ಅಂತ ನೀವು ಪ್ರೀತಿಯಿಂದ ಹೇಳ್ರಿ, ಕೆಲವೊಂದ್ಸಲಿ ಮಕ್ಳು ಕೇಳಿದ್ದುಂಟು. ಪ್ರತಿ ಸಲನು ಮಕ್ಳು ನಿಮ್ಮಿಂದ ಏನೋ ನಮ್ಮಪ್ಪ ನಮ್ಮವ್ವ ಚಾಕ್ಲೇಟ್ ಕೊಡಿಸ್ತಾರ, ನಮ್ಮಪ್ಪ ನಮ್ಮವ್ವ ದುಡ್ಡ ಕೊಡ್ತಾರ, ನಮ್ಮಪ್ಪ ನಮ್ಮವ್ವ ನಮಗ್ ಪಾಕೆಟ್ ಮನಿ ಕೊಡ್ತಾರ, ನಮಗ್ ಒಳ್ಳೆ ಬಟ್ಟೆ ಕೊಡಿಸ್ತಾರ, ಒಳ್ಳೆ ಶೂಸ್ ಕೊಡಿಸ್ತಾರ, ಮತ್ತೊಂದೇನೇನೋ ಕೊಡಿಸ್ತಾರ, ಮಗದೊಂದೇನೇನೋ ಕೊಡಿಸ್ತಾರ ಅನ್ನುವಂಥದ್ದೇನು ಇರಲ್ಲ. ಯಾಕಂತಂದ್ರ ಎಲ್ಲಾ ಇರ್ತಕ್ಕಂಥವರ ಮನೆಯಲ್ಲಿ ಮಾತುಗಳ ಕೊರತೆ ಬಹಳ ಇರ್ತತಿ.
ಆ ಮಕ್ಕಳೇ ದುಡಿತಿರ್ತಾರೋ, ಆ ಮಕ್ಕಳೇ ಮನೆಗೆ ತಂದು ಹಾಕ್ತಿರ್ತಾರೋ, ಅಥವಾ ಏನಾಗ್ತತಿ ಆ ಮಕ್ಕಳಿಗೆ ಯಾವುದೂ ಕೊರತೆ ಇಲ್ದಂಗೆ ಏನ್ ಮಾಡಿರ್ತಾರ, ಅಪ್ಪ ಅಮ್ಮ ಬೆಳ್ಸಿರ್ತಾರ. ಇವತ್ತು ಕಾರ್ ಅಂದ್ರ ಕಾರು, ಬಂಗ್ಲೋ ಅಂದ್ರ ಬಂಗ್ಲೋ, ಅಥವಾ ದುಡ್ಡು ಅಂದ್ರ ದುಡ್ಡು, ಮೊಬೈಲ್ ಅಂದ್ರ ಮೊಬೈಲು, ನಾವ್ ಅಲ್ಲಿ ಹೋಗ್ತೀವಿ ಟ್ರಿಪ್ಪು, ಇಲ್ಲಿ ಹೋಗ್ತೀವಿ ಟ್ರಿಪ್ಪು, ಖರ್ಚಿಗೆ ದುಡ್ಡು ಎಲ್ಲವನ್ನೂ ಕೊಡುವಂತಹ ಪೇರೆಂಟ್ಸು ಕೊಡ್ಬೇಕಾದಂತ ಮುಖ್ಯವಾದ ಅಂಶವನ್ನೇ ಕೊಡಂಗಿಲ್ಲ. ಏನ್ರಿ ಅಂತಂದ್ರ ಪ್ರೀತಿಯ ಮಾತುಗಳು. ಮನೆಗೆ ಬಂದಿರ್ತಕ್ಕಂಥ ಮಗನ್ನ, ಮನೆಗೆ ಬಂದಿರ್ತಕ್ಕಂಥ ಮಗಳನ್ನ ಇವಾಗ ಬಂದಿ ಉಂಡಿ ತಿಂದಿ ಅಂತ ಕೇಳಲಾರ್ದಷ್ಟು ಇವಾಗ ಜನ ಏನಾಗ್ಬಿಟ್ಟಾರೆ ಅಂತಂದ್ರ ಬ್ಯುಸಿ ಆಗ್ಬಿಟ್ಟಾರೆ. ಅವರ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಅವರು ಮಕ್ಕಳಿಗೆ ಏನ್ ಮಾಡಾಕತ್ತಾರ ಅಂತಂದ್ರ ನೆಗ್ಲೆಕ್ಟ್ ಮಾಡಾಕತ್ತಾರ. ಆದ್ರ ಅವ್ರು ಮಾಡುವಂತ ನೆಗ್ಲಿಜೆನ್ಸಿ ಮಕ್ಳಿಗೆ ಅರ್ಥ ಆಗಾಕತ್ತೈತೆ ವಿನಃ ಆ ಪೇರೆಂಟ್ಸಿಗೆ ಅರ್ಥ ಆಗಾಕತ್ತಿಲ್ಲ. ಬರೇ ಪೇರೆಂಟ್ಸ್ದಷ್ಟೇ ಏನ್ರಿ ಇಲ್ಲ, ಮಕ್ಕಳದು ಕೂಡ ಅದೇ ಹಣೆ ಬರ. ಏನಾಗತ್ತೆ, ತಂದೆ ತಾಯಿ ವಯಸ್ಸಾಗಿರ್ತತಿ, ದುಡಿಲಾಕ ಆಗ್ಲಾರ್ದೆ ಮನೆ ಒಳಗಿರ್ತಾರ, ಮಕ್ಕಳು ದುಡಿರ್ತಿರ್ತಾರು, ಮದ್ವಿ ಮಾಡ್ಕೊಂಡಿರ್ತಾರು, ಮಕ್ಕಳ ಹಡ್ದಿರ್ತಾರು. ಅವ್ರು ತಮ್ಮ ಮಕ್ಕಳ ಎಜುಕೇಶನ್ ಬಗ್ಗೆ ಯೋಚನೆ ಮಾಡ್ತಾರ, ತಮ್ಮ ಹೆಂಡತಿಯನ್ನ ಚೆನ್ನಾಗಿಡೋದ್ರ ಬಗ್ಗೆ ಯೋಚನೆ ಮಾಡ್ತಾರ, ತಮ್ಮ ಮುಂದೆ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾರ. ಆದ್ರ ಮನಿಗ್ ಬಂದ ತಕ್ಷಣ ಅಮ್ಮ ಊಟ ಮಾಡ್ದ, ಅಪ್ಪ ಊಟ ಮಾಡ್ದ, ತಿಂದ, ಮಲ್ಕೊಂಡೆ, ಗುಳಿಗೆ ತಗೊಂಡೆ, ಔಷಧಿ ತಗೊಂಡೆ, ಆರಾಮದಿಯೋ ಇಲ್ಲೋ, ನಿನಗೇನಾದ್ರೂ ಬೇಕಾ, ಏನಾದ್ರೂ ತಿಂತೀಯಾ, ಇವತ್ತೇನಾದ್ರೂ ನಿನಗೇನಾದ್ರೂ ಹೇಳ್ಕೋಬೇಕನ್ಸಾಕತೈತ, ಈ ರೀತಿಯಾದ ಮಾತುಗಳನ್ನ ತಂದೆ ತಾಯಿ ಕೆಲವೊಂದ್ಸಲಿ ಮಕ್ಕಳಿಂದ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಆದ್ರ ಎಲ್ಲವನ್ನೂ ಕೊಟ್ಟಂತ ಮಕ್ಕಳು ಅಪ್ಪ ಅಮ್ಮ ಎಲ್ಲವನ್ನೂ ಒದಗಿಸಿರ್ತಾರ. ಆದ್ರ ಮಕ್ಕಳ ಪ್ರೀತಿಯನ್ನು ಕೊಡುವಲ್ಲಿ ಅವ್ರು ಏನಾಗ್ಬಿಡ್ತಾರ, ವಿಫಲರಾಗ್ಬಿಡ್ತಾರ. ಸೊ ಮಾತು ಎದುರು ಎದುರ ಒಂದು ಸ ಉದ್ದೇಶ ರೀ, ಯಾವ್ದೊಂದನ್ನ ಸಂದೇಶ ಅಂತ ತಿಳ್ಕೊಬೇಕಂತಂದ್ರ ಮಾತಿನಿಂದ ಎಲ್ಲವನ್ನೂ ಮಾಡ್ಬೋದು. ನಾವು ಒಬ್ಬರ ಮೇಲೆ ದ್ವೇಷ ಸಾಧಿಸ್ಬೋದು, ಒಬ್ಬರನ್ನ ಪ್ರೀತಿ ಮಾಡ್ಬೋದು, ಒಬ್ಬರ ಬಗ್ಗೆ ಕಾಳಜಿ ತೋರಿಸ್ಬೋದು, ಒಬ್ಬರನ್ನ ನಾವು ಹೆಂಗ್ ಮಿಸ್ ಮಾಡ್ಕೊಳಕತ್ತೀವಿ ಅಂತ ಹೇಳ್ಬೋದು, ಅಥವಾ ಒಬ್ಬರ ಮೇಲೆ ಇರ್ತಕ್ಕಂಥ ಅತಿಯಾದ ಪ್ರೀತಿಯನ್ನ ನಾವು ತೋರಿಸ್ಕೋಬೋದು, ಒಬ್ಬರ ಬಗ್ಗೆ ಇರ್ತಕ್ಕಂಥ ಹೊಟ್ಟೆ ಕಿಚ್ಚನ್ನ ನಾವು ಹೊರಗೆ ಹಾಕೋದು. ಇವು ಎಲ್ಲವನ್ನು ತೋರಿಸುವಂತಹ ಒಂದೇ ಒಂದು ದಾರಿ ಯಾವ್ದಾದ್ರು ಇತ್ತು ಅಂತಂದ್ರ ಅದು ಮಾತು ಮಾತ್ರ. ಅದಕ್ಕೆ ನಾವ್ ಎಷ್ಟೇ ಪ್ರೀತಿ ತೋರಿಸಿದ್ರು ಕೆಲವೊಂದ್ಸಲ ಏನಾಗ್ತದೆ, ಅದನ್ನೆಲ್ಲ ಸೈಡ್ಗಿಟ್ಟು ಇವ್ರು ನಮ್ ಬಗ್ಗೆ ಎರಡು ಮಾತಾಡ್ಲಿ, ಒಳ್ಳೆ ಮಾತಾಡ್ಲಿ, ಸಮಾಧಾನಕರ ಮಾತಾಡ್ಲಿ, ನಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿಯನ್ನು ಇವ್ರು ತೋರಿಸ್ಲಿ ಅಂತ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಇರ್ತಾವ. ಆ ಎಕ್ಸ್ಪೆಕ್ಟೇಷನ್ಸ್ ಏನಾಗ್ತಾವ್ರಿ ಅಂತಂದ್ರ ನಾವ್ ಏನೇ ಕೊಟ್ರು ಏನೇ ಮಾಡಿದ್ರು ಅದು ಏನಾಗಲ್ಲ, ಅದು ಸ ಹೊಂದಾಣಿಕೆ ಆಗುದಿಲ್ಲ. ಆ ಮಾತು ತುಂಬಿಸುವಂತ ನಷ್ಟವನ್ನ ಬೇರೆ ಯಾವ ವಸ್ತುನು ತುಂಬಿಸ್ಕೊಡಲ್ಲ. ಅದೇ ರೀತಿಯಾಗಿ ಏನಾಗ್ತದ, ಆ ಆಕಳಿಗೆ ಮನಿ ಒಳಗೆ ಏನೂ ವ್ಯವಸ್ಥೆ ಇಲ್ಲಂದ್ರು ಕೇವಲ ಮನೆಯ ಹೆಣ್ಮಗಳು ಆಡುವಂತ ಮಾತಿಗೆ ಕಟ್ಟು ಬಿದ್ದ ಆಕಳ ಎಲ್ಲೂ ಹೋಗ್ತಿರಂಗಿಲ್ಲ, ಮೇಯ್ತಿರ್ತತಿ, ವಾಪಸ್ ಬಂದ್ ಮನಿ ಸೇರ್ತಿರ್ತತಿ. ಹಂಗ ನಾವು ಕೂಡ ಏನ್ ಮಾಡ್ಬೇಕ್ರಿ ಅಂದ್ರೆ ನಾವು ಆಡುವಂತ ಒಳ್ಳೆಯ ಮಾತುಗಳು ಬಾಂಧವ್ಯವನ್ನ ಗಟ್ಟಿಗೊಳಿಸ್ಬೇಕು. ನಾವ್ ನಾವ್ ಆಡುವಂತ ಒಳ್ಳೆಯ ಮಾತುಗಳು ನಮ್ಮ ಮಕ್ಕಳಿಗೆ ದಾರಿದೀಪಗಳಾಗ್ಬೇಕು, ಆದರ್ಶಗಳಾಗ್ಬೇಕು. ವಿನಃ ಎಲ್ಲವನ್ನ ಕೊಟ್ಟು ಕೊಡ್ಬೇಕಾದ ಕೆಲವೊಂದು ವಿಷಯಗಳನ್ನೇ, ಮುಖ್ಯವಾದ ವಿಷಯಗಳನ್ನೇ ನಾವು ಮರ್ತೀವಿ ಅಂತಂದ್ರ ನಾವ್ ಏನು ಕೊಟ್ರು ಏನೂ ಕೊಡದೇ ಇರುವಂತಹ ಪರಿಸ್ಥಿತಿಗೆ ಇವತ್ತು ಬಂದು ನಿಲ್ಬೇಕಾಗ್ತದೆ. ಅದಕ್ಕ ಎಲ್ಲದಕ್ಕೂ ಬರ ಇದ್ರು ಮಾತಿಗಂತೂ ಬರ ಕೊಟ್ಟಿಲ್ಲ ಭಗವಂತ. ಚಂದಂಗೆ ಮಾತಾಡಿ ಒಳ್ಳೆ ಬಾಂಧವ್ಯಗಳನ್ನ ಬೆಸಗುಂತ ಒಳ್ಳೊಳ್ಳೆ ವ್ಯಕ್ತಿಗಳಾಗಿ ನಾವೇನ್ ಮಾಡೋಣ ಅಂತಂದ್ರೆ ನಮ್ಮನ್ನ ನಾವು ಜಗತ್ತಿಗೆ ಪ್ರೆಸೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.